Dear brothers and sisters, today we are going to meditate from Psalm one forty-four twelve.
ಪ್ರಿಯ ಸಹೋದರ ಸಹೋದರಿಯರೇ, ನಾವು ಈ ದಿನ ಕೀರ್ತನೆಗಳು ನೂರ ನಲವತ್ನಾಲ್ಕು ಹನ್ನೆರಡನೇ ವಚನವನ್ನು ಧ್ಯಾನಿಸಲಿದ್ದೇವೆ.
Our sons in their youth will be like well-nurtured plants.
ಯೌವನಸ್ಥರಾದ ನಮ್ಮ ಗಂಡು ಮಕ್ಕಳು ಹೊರವಾಗಿ ಬೆಳೆದಿರುವ ಸಸಿಗಳಂತಿರುವರು.
Our daughters will be like pillars carved to adorn a palace.
ಹೆಣ್ಣು ಮಕ್ಕಳು ಅರಮನೆಯಲ್ಲಿರುವ ವಿಚಿತ್ರವಾಗಿ ಕೆತ್ತಿದ ಮೂಲೆಗಂಬದಂತಿರುವರು.
God loves little children.
ದೇವರು ಚಿಕ್ಕ ಮಕ್ಕಳನ್ನು ಬಹಳವಾಗಿ ಪ್ರೀತಿಸುತ್ತಾನೆ.
When parents brought their children to Jesus, He picked them up and blessed them.
ಚಿಕ್ಕ ಮಕ್ಕಳನ್ನು ಹೆತ್ತವರು ಯೇಸುವಿನ ಬಳಿಗೆ ಕರೆತಂದಾಗ ಅವರನ್ನು ಕೈಗಳಲ್ಲಿ ಎತ್ತಿಕೊಂಡು ಆಶೀರ್ವದಿಸಿದನು.
Today especially, God wants to bless your sons and your daughters.
ಇಂದು ನಿಮ್ಮ ಗಂಡು ಮಕ್ಕಳನ್ನು ಹೆಣ್ಣು ಮಕ್ಕಳನ್ನು ದೇವರು ಆಶೀರ್ವದಿಸಲು ಬಯಸುತ್ತಿದ್ದಾನೆ.
In Psalm one twenty-eight three, the Bible says,
ಕೀರ್ತನೆಗಳು ನೂರಿಪ್ಪತ್ತೆಂಟು ಮೂರನೇ ವಚನದಲ್ಲಿ ಸತ್ಯವೇದ ಹೇಳುತ್ತದೆ,
your children will be like olive shoots around your table.
ನಿನ್ನ ಸಂಗಡ ಊಟದ ಮಣೆಯ ಸುತ್ತಲೂ ಕೂತುಕೊಳ್ಳುವ ನಿನ್ನ ಮಕ್ಕಳು ಎಣ್ಣೆ ಮರದ ಸಸಿಗಳಂತಿರುವರು.
More than us wanting our children to be blessed,
ನಾವು ಬಯಸುವುದಕ್ಕಿಂತ ಹೆಚ್ಚಾಗಿ ಮಕ್ಕಳು ಆಶೀರ್ವದಿತರಾಗಬೇಕೆಂದು ದೇವರು ಬಯಸುತ್ತಾನೆ.
God loves to bless our children.
ನಮ್ಮ ಮಕ್ಕಳನ್ನು ಆಶೀರ್ವದಿಸುವುದಕ್ಕಾಗಿ ದೇವರು ಬಹಳ ಇಷ್ಟವುಳ್ಳವನಾಗಿದ್ದಾನೆ.
The Lord causes you to flourish, both you and your children.
ನೀವು ಮತ್ತು ನಿಮ್ಮ ಮಕ್ಕಳು ಕೂಡ ಸಮೃದ್ಧಿಯಾಗಬೇಕೆಂದು ದೇವರು ಬಯಸುತ್ತಾನೆ.
Along with you, the Lord wants to bless your children.
ನಿಮ್ಮ ಕೂಡ ನಿಮ್ಮ ಮಕ್ಕಳನ್ನು ಕೂಡ ಆಶೀರ್ವದಿಸಬೇಕೆಂದು ದೇವರು ಬಯಸುತ್ತಾನೆ.
Today, I want to share a beautiful testimony.
ಒಂದು ಸುಂದರವಾದ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ.
Sister Fani Kumari and her husband Siva Veera Venkataramarao, they are sharing a testimony like this.
Shrimati Phani Kumari ಮತ್ತು ಅವಳ ಗಂಡ ಶಿವವೀರ ವೆಂಕಟರಾಮರಾವ್ ತಮ್ಮ ಸಾಕ್ಷಿಯನ್ನು ಹೀಗೆ ಹಂಚಿಕೊಳ್ಳುತ್ತಾರೆ.
They had two daughters.
ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದರು.
Elder daughter's name is Jyoti Priya.
ದೊಡ್ಡವಳ ಹೆಸರು ಜ್ಯೋತಿಪ್ರಿಯಾ ಎಂದು,
Younger one is Shanti Priya.
ಚಿಕ್ಕವಳ ಹೆಸರು ಶಾಂತಿಪ್ರಿಯಾ ಎಂದು.
Her elder daughter completed her studies
ದೊಡ್ಡ ಮಗಳು ವಿದ್ಯಾಭ್ಯಾಸವನ್ನು ಪೂರೈಸಿದ್ದಳು.
and she was waiting to get settled in her life.
ಜೀವನದಲ್ಲಿ ಉತ್ತಮವಾದ ರೀತಿ ನೆಲೆ ನಿಲ್ಲಲು ಕಾಯುತ್ತಿದ್ದಳು.
Her parents were looking for a right partner for her.
ಸರಿಯಾದ ಬಾಳ ಸಂಗಾತಿಯನ್ನು ಹೆತ್ತವರು ಹುಡುಕುತ್ತಿದ್ದರು.
They were waiting for a long time.
ಸುದೀರ್ಘ ಕಾಲ ಅವರು ಕಾದರು.
It was very frustrating for them.
ಇದರಿಂದ ಅವರು ಬಹಳ ಹತಾಶರಾದರು.
The time was running out.
ಸಮಯವು ಬಹು ಬೇಗನೆ ಕಳೆದು ಹೋಗುತ್ತಿತ್ತು.
Most of their daughter's friends were settled.
ಮಗಳ ಎಲ್ಲಾ ಸ್ನೇಹಿತರೂ ಕೂಡ ಮದುವೆಯಾಗಿ ನೆಲೆ ನಿಂತರು.
The parents wanted their daughter also to be blessed like that.
ತಮ್ಮ ಮಗಳು ಕೂಡ ಹೀಗೆ ಆಶೀರ್ವದಿಸಲ್ಪಡಬೇಕೆಂದು ಹೆತ್ತವರು ಬಯಸುತ್ತಿದ್ದರು.
With much prayer, they were watching our Jesus Calls T V programs in E T V two and Aradhana channel.
ಬಹಳ ಪ್ರಾರ್ಥನೆಯೊಂದಿಗೆ ಏಸು ಕರೆಯುತ್ತಾನೆ ದೂರದರ್ಶನ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿದ್ದರು ಇಟಿವಿ ಟೂ ಮತ್ತು ಆರಾಧನಾ ಚಾನೆಲ್ಗಳಲ್ಲಿ.
On January third in the year twenty twenty,
ಎರಡು ಸಾವಿರದ ಇಪ್ಪತ್ತು ಜನವರಿ ಮೂರನೇ ತಾರೀಕಿನಂದು
my husband, Doctor Paul Dhinakaran, was sharing God's word.
ನನ್ನ ಗಂಡ Paul Dhinakaran ರವರು ದೇವರ ವಾಕ್ಯ ಸಂದೇಶವನ್ನು ನೀಡುತ್ತಿದ್ದರು.
During the prayer time, my husband prophetically called out their daughter's name.
ಪ್ರಾರ್ಥನೆಯ ಸಮಯದಲ್ಲಿ ಪ್ರವಾದನಾತ್ಮಕವಾಗಿ ನನ್ನ ಗಂಡ ಅವರ ದೊಡ್ಡ ಮಗಳ ಹೆಸರನ್ನು ಕರೆದರು.
Priya, God is going to give you a wonderful husband. You have been praying for that. Don't be afraid. You have seen many disappointments. God will surely give you a husband who will love you.
Today that grace is coming upon you and you will also be successful in all your endeavors.
ಇಂದು ಈ ಕೃಪೆಯು ನಿನ್ನ ಮೇಲೆ ಇಳಿದು ಬರುತ್ತಿದೆ. ಇದು ಮಾತ್ರವಲ್ಲದೆ ಮುಂದಿನ ಎಲ್ಲಾ ಪ್ರಯತ್ನಗಳಲ್ಲಿಯೂ ಸಫಲವಾಗುವಿ.
The parents could not believe this.
ಹೆತ್ತವರಿಗೆ ಇದನ್ನು ನಂಬಲು ಸಾಧ್ಯವಾಗಲಿಲ್ಲ.
They said within each other,
ಅವರು ಒಬ್ಬರಿಗೊಬ್ಬರು ಇದನ್ನು ಹೇಳಿಕೊಂಡರು.
we did not even share our hearts to Doctor Paul Dhinakaran.
Doctor Paul Dhinakaran ರವರಿಗೆ ನಾವು ಈ ವಿಷಯವನ್ನು ಹೇಳಲೇ ಇಲ್ಲ.
How is this possible?
ಇದು ಹೇಗೆ ಸಾಧ್ಯವಾಯಿತು ಎಂದು.
And on February thirteenth, their daughter Priya got engaged.
ಮತ್ತು ಫೆಬ್ರವರಿ ಹದಿಮೂರನೇ ತಾರೀಕಿನಂದು ಪ್ರಿಯಾಳಿಗೆ ನಿಶ್ಚಿತಾರ್ಥವಾಯಿತು.
And she got married on twenty-first June last year.
ಕಳೆದ ವರ್ಷ ಜೂನ್ ಇಪ್ಪತ್ತೊಂದರಂದು ಅವರಿಗೆ ಮದುವೆಯಾಯಿತು.
By the grace of God, now they are settled in U K.
ದೇವರ ಕೃಪೆಯಿಂದ ಅವರು ಯುಕೆಯಲ್ಲಿ ವಾಸವಾಗಿದ್ದಾರೆ.
In U K, she completed her higher education.
ತನ್ನ ಉನ್ನತ ವ್ಯಾಸಂಗವನ್ನು ಅವರು ಯುಕೆಯಲ್ಲಿ ಮುಗಿಸಿದರು.
And they have enrolled the entire family in different facets of Jesus Calls ministry.
ತಮ್ಮ ಕುಟುಂಬದ ಎಲ್ಲ ಸದಸ್ಯರುಗಳನ್ನು ಅವರು ಯೇಸು ಕರೆಯುತ್ತಾನೆಯ ಅನೇಕ ಯೋಜನೆಗಳಲ್ಲಿ ನೋಂದಾಯಿಸಿಕೊಂಡಿದ್ದಾರೆ.
Today, they are so grateful to God for Jesus Calls ministry.
ಯೇಸು ಕರೆಯುತ್ತಾನೆಯ ಸೇವೆಗಾಗಿ ಅವರು ದೇವರಿಗೆ ಬಹಳ ಕೃತಜ್ಞತೆ ಸಲ್ಲಿಸುತ್ತಿದ್ದಾರೆ.
Your sons and daughters will be blessed too.
ನಿಮ್ಮ ಗಂಡು ಹೆಣ್ಣು ಮಕ್ಕಳು ಕೂಡ ಆಶೀರ್ವದಿಸಲ್ಪಡುವರು.
They will be like pillars to adorn a palace.
ಅವರು ಅರಮನೆಗಳಲ್ಲಿರುವ ಸುಂದರವಾದ ಕೆತ್ತನೆಯ ಕಂಬದಂತಿರುವರು.
They will be like well-nurtured plants.
ಉತ್ತಮವಾಗಿ ಬೆಳೆದಿರುವ ಸಸಿಗಳಂತಿರುವರು.
They will be like olive shoots around your table.
ಅವರು ನಿಮ್ಮ ಊಟದ ಮಣೆಯ ಸುತ್ತಲೂ ಎಣ್ಣೆ ಸಸಿಗಳಂತಿರುವರು.
May the Lord increase you and your children.
ಊಟದ ಮಣೆಯ ಸುತ್ತಲೂ ಇರುವ ಮಕ್ಕಳು ಎಣ್ಣೆ ಮರದ ಸಸಿಗಳಂತಿರುವರು.
Father, today I pray especially for those children who are yet to be married.
ತಂದೆಯೇ, ಇನ್ನೂ ಮದುವೆಗಾಗಿ ಕಾಯುತ್ತಿರುವ, ಮದುವೆಯಾಗದಿರುವ ಮಕ್ಕಳಿಗಾಗಿ ಬೇಡಿಕೊಳ್ಳುತ್ತೇನೆ.
Like Priya, let your blessing come upon them, Lord.
ಪ್ರಿಯಾಳನ್ನು ಆಶೀರ್ವದಿಸಿದಂತೆ ಈ ಮಕ್ಕಳನ್ನು ಆಶೀರ್ವದಿಸು ಎಂದು ಬೇಡುತ್ತೇನೆ.
Lord, you know their name, Master.
ನೀನು ಅವರ ಹೆಸರನ್ನು ಬಲ್ಲಾತನು ದೇವರೇ.
You know their needs, Lord.
ನೀನು ಅವರ ಹೆಸರನ್ನು ಬಲ್ಲಾತನು.
Today, remember every child who is waiting for a blessing.
ಯಾರೆಲ್ಲ ಆಶೀರ್ವಾದಕ್ಕಾಗಿ ಕಾಯುತ್ತಿದ್ದಾರೋ ಆ ಮಕ್ಕಳನ್ನು ಆಶೀರ್ವದಿಸು.
Especially those who are waiting for marriage, let them get settled very soon, Lord.
ಯಾರೆಲ್ಲ ಮದುವೆಯಾಗುವುದಕ್ಕಾಗಿ ಕಾಯುತ್ತಿದ್ದಾರೋ ಅವರನ್ನು ಆಶೀರ್ವದಿಸಿ ಸ್ಥಾಪಿಸು ಎಂದು ಬೇಡುತ್ತೇನೆ.
Today, let your blessed hand come upon such children.
ನಿನ್ನ ಆಶೀರ್ವಾದದ ಹಸ್ತವು ಆ ಮಕ್ಕಳ ಮೇಲೆ ಬರಲಿ.
Let the right partners be given to them, Lord.
ಅವರಿಗೆ ಸರಿಯಾದ ಬಾಳ ಸಂಗಾತಿಯನ್ನು ದಯಪಾಲಿಸು.
Those who are waiting for children, give them children, Lord.
ಯಾರು ಮಕ್ಕಳಿಗಾಗಿ ಕಾಯುತ್ತಿದ್ದಾರೋ ಅವರಿಗೆ ಮಕ್ಕಳನ್ನು ದಯಪಾಲಿಸು.
Those who are waiting for higher studies, Lord, let them get into it, Lord.
ಯಾರು ಉನ್ನತ ವ್ಯಾಸಂಗಕ್ಕಾಗಿ ಕಾಯುತ್ತಿದ್ದಾರೋ ಅವರು ಅದಕ್ಕೆ ಪ್ರವೇಶಿಸುವಂತೆ ಮಾಡು.
Bless all their effort.
ಅವರ ಪ್ರಯತ್ನವನ್ನು ನೀನು ಆಶೀರ್ವದಿಸು.
Lord, Father, bless their family life.
ದೇವರೇ, ಅವರ ಕುಟುಂಬ ಜೀವಿತವನ್ನು ಆಶೀರ್ವದಿಸು.
Let your special anointing come upon every child in their home.
ನಿನ್ನ ವಿಶೇಷವಾದ ಅಭಿಷೇಕವು ಪ್ರತಿ ಮಕ್ಕಳ ಮೇಲೆ ಬರಲಿ.
Let there not be any obstruction for their blessing.
ಅವರ ಆಶೀರ್ವಾದಕ್ಕಾಗಿ ಯಾವುದೂ ತಡೆಯಾಗದಿರಲಿ.
Break it, O God,
ಅದನ್ನು ಮುರಿದು ಹಾಕು ದೇವರೇ.
and give them an open door.
ತೆರೆದ ಬಾಗಿಲನ್ನು ದಯಪಾಲಿಸು.
Lord, with freedom, let them serve you and bless you, O God.
ಅವರು ಸ್ವತಂತ್ರವಾಗಿ ನಿನಗೆ ಸೇವೆ ಮಾಡಲಿಕ್ಕಾಗುವಂತೆ, ಸ್ತೋತ್ರ ಮಾಡಲಿಕ್ಕಾಗುವಂತೆ ಆಶೀರ್ವದಿಸು.
Thank you for blessing each child.
ಪ್ರತಿಯೊಬ್ಬ ಮಕ್ಕಳನ್ನು ಆಶೀರ್ವದಿಸುವುದಕ್ಕಾಗಿ ಸ್ತೋತ್ರ.
Let your blessing increase upon them.
ಅವರ ಮೇಲೆ ನಿನ್ನ ಆಶೀರ್ವಾದವು ಹೆಚ್ಚಾಗಲಿ.
In Jesus' name.
ಯೇಸುವಿನ ನಾಮದಲ್ಲಿ ಆಮೇನ್.
God bless you, dear children.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ನನ್ನ ಪ್ರಿಯ ಮಕ್ಕಳೇ.
Through these programs, millions are blessed.
ಈ ಕಾರ್ಯಕ್ರಮದ ಮೂಲಕ ಮಿಲಿಯಗಟ್ಟಲೆ ಜನರು ಆಶೀರ್ವಾದ ಹೊಂದುತ್ತಾರೆ.
If you want to be a part of it, come forward to sponsor a T V program.
ನೀವು ಈ ಸೇವೆಯಲ್ಲಿ ಭಾಗಿಗಳಾಗಲು ಇಚ್ಛಿಸುವುದಾದರೆ ದೂರದರ್ಶನ ಕಾರ್ಯಕ್ರಮದ ಪ್ರಾಯೋಜಕರು ನೀವಾಗಬಹುದು.
On your special days, during your birthdays or your wedding days, you can sponsor a program.
ನಿಮ್ಮ ವಿಶೇಷವಾದ ದಿನದಲ್ಲಿ, ಹುಟ್ಟುಹಬ್ಬದ ದಿನದಂದು, ಮದುವೆಯ ದಿನದಂದು ಕಾರ್ಯಕ್ರಮವನ್ನು ಪ್ರಾಯೋಜಿಸಬಹುದು.
You can email us through T V S jesus calls dot org.
ನೀವು ನಮಗೆ T V S at jesus calls dot org ಈ ಮೂಲಕ ಇಮೇಲ್ ಕಳುಹಿಸಬಹುದು.
May God increase you and your children.
ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಆಶೀರ್ವದಿಸಿ ವೃದ್ಧಿಪಡಿಸಲಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.